ಬಿಟ್ಟು ಪ್ರತಿ ವರ್ಷ ದೀಪಾವಳಿಗೆ ನೀವು ಊರಿಗೆ ಹೋಗ್ತೀರಾ ಅಥವಾ ಇಲ್ಲೂ ಕೂಡ ಸೆಲೆಬ್ರೇಟ್ ಮಾಡುವಂಥದ್ದು ಇರತ್ತಾ? ಇನ್ ಕೇಸ್ ಅಲ್ಲಿಗೆ ಹೋಗಿಲ್ಲ ಅಂತ ಹೇಳಿದ್ರೆ ಎಷ್ಟು ಮಿಸ್ ಮಾಡ್ಕೋತೀರಾ? ಇಲ್ಲಿ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿರುತ್ತೆ?
ಆ್ಯಕ್ಚುಲಿ ಇಲ್ಲಿ ಮಾಡ್ತೀವಿ, ಶುರುವಾಗುತ್ತೆ ದೀಪಾವಳಿ ಅಂದರೆ ಒಂದು 2-3 ದಿನ ಬ್ಯಾಂಗ್ಳೂರ್ ಲೆವೆಲಲ್ಲಿರುತ್ತೆ. ಊರಲ್ಲೆಲ್ಲ ಆಗಿಬಿಟ್ರೆ ಒಂದು ವಾರಗಟ್ಟಲೆ ಇರುತ್ತೆ. ಬಲೀಂದ್ರನಿಗೆ ದೀಪ ಹಚ್ಚೋದಂತೂ ಒಂದು 8 ದಿನ ಕಂಟಿನ್ಯೂ ಆಗ್ತಾನೆ ಇರುತ್ತೆ ಊರ ಕಡೆ ಎಲ್ಲ. ಇಲ್ಲೊಂದು ನಾವಿರೋ ಫಸ್ಟ್ ಡೇ ಸೆಕೆಂಡ್ ಡೇ ಏನು ಶುರುವಾಗುತ್ತೆ ಆ ದಿನದಲ್ಲಿ ನಾವು ದೀಪ ಹಚ್ತೀವಿ, ಪೂಜೆ ಮಾಡ್ಕೊಳ್ತೀವಿ. ಆ ದಿನದ ಏನಿದೆ ಎಲ್ಲ ಮುಗಿಸ್ಕೋತೀವಿ. ಪುಟ್ಟದಾಗಿ ಮನೇಲಿ ನಮ್ಮ ಲಕ್ಷ್ಮಿಗೂ ಪೂಜೆ ಮಾಡ್ತೀವಿ. ಸೊ ಅದ್ರ ನೆಕ್ಸ್ಟ್ ಡೇ ನಾವು ದಾವಣಗೆರೆಗೆ ಹೊರಟೋಗ್ತೀವಿ.
ನಾವು ತಪ್ಸಲ್ಲ, ದಾವಣಗೆರೆಗೆ ಹೋಗೋದು ತಪ್ಸಲ್ಲ.
ಹಾಂ,
ಪ್ರತಿ ವರ್ಷ
ಪ್ರತಿ ವರ್ಷ
ಪ್ರತಿ ವರ್ಷ
ಅಂದ್ರೆ ಹಿರಿಯರ ಪೂಜೆ ಇರುತ್ತೆ.
ಹಿರಿಯರ ಪೂಜೆ ಇರೋದ್ರಿಂದ ಎಷ್ಟೇ ಕೆಲಸ ಇದ್ರೂ ಬಿಟ್ಟಾದರೂ ಅಲ್ಲಿಗೆ ಹೋಗೇ ಹೋಗ್ತೀವಿ.
ಹೌದು. Because ನಮ್ಮ ಅತ್ತೆ ಮಾವಂಗೆ ಇನ್ನೊಬ್ಬರು ಬಾವಂಗೆ ನಾವು ಯಾವ ಟೈಮಲ್ಲೂ ಅವ್ರಿಗೊಂದು ಒಳ್ಳೆ ರೀತಿಲಿ ಏನು ನಮ್ಮನ್ನ ಸಲ್ಲಿಸೋದಕ್ಕಾಗಲ್ಲ. ಸೊ ನಾವು ಆ ಟೈಮಲ್ಲಿ ಒಂದು ಒಳ್ಳೆ ರೀತಿಲಿ ಎಡೆ ಇಟ್ಬಿಟ್ಟು ಸೊ ನಮ್ಮನ್ನು ಕಾಯ್ಕೊಂಡು ಬಂದಿರೋದಕ್ಕೆ, ಒಂದಿಷ್ಟು ಕಲ್ಚರ್ ಕೊಟ್ಟಿರೋದಕ್ಕೆ ನಮ್ಗೆ ಆ ಟೈಮಲ್ಲಿ ಮಾತ್ರ ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಒಂದಿಷ್ಟು ನಮ್ಮನ್ನ ಸಲ್ಲಿಸಿ, ಹಾಗಾಗಿ ನಾವು ಕಂಪಲ್ಸರಿ ಏನೇ ಕೆಲಸ ಇರಲಿ ಆ ಟೈಮ್
ಬಿಟ್ಟು ಪ್ರತಿ ವರ್ಷ ದೀಪಾವಳಿಗೆ ನೀವು ಊರಿಗೆ ಹೋಗ್ತೀರಾ ಅಥವಾ ಇಲ್ಲೂ ಕೂಡ ಸೆಲೆಬ್ರೇಟ್ ಮಾಡುವಂಥದ್ದು ಇರತ್ತಾ? ಇನ್ ಕೇಸ್ ಅಲ್ಲಿಗೆ ಹೋಗಿಲ್ಲ ಅಂತ ಹೇಳಿದ್ರೆ ಎಷ್ಟು ಮಿಸ್ ಮಾಡ್ಕೋತೀರಾ? ಇಲ್ಲಿ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿರುತ್ತೆ?
ಆ್ಯಕ್ಚುಲಿ ಇಲ್ಲಿ ಮಾಡ್ತೀವಿ, ಶುರುವಾಗುತ್ತೆ ದೀಪಾವಳಿ ಅಂದರೆ ಒಂದು 2-3 ದಿನ ಬ್ಯಾಂಗ್ಳೂರ್ ಲೆವೆಲಲ್ಲಿರುತ್ತೆ. ಊರಲ್ಲೆಲ್ಲ ಆಗಿಬಿಟ್ರೆ ಒಂದು ವಾರಗಟ್ಟಲೆ ಇರುತ್ತೆ. ಬಲೀಂದ್ರನಿಗೆ ದೀಪ ಹಚ್ಚೋದಂತೂ ಒಂದು 8 ದಿನ ಕಂಟಿನ್ಯೂ ಆಗ್ತಾನೆ ಇರುತ್ತೆ ಊರ ಕಡೆ ಎಲ್ಲ. ಇಲ್ಲೊಂದು ನಾವಿರೋ ಫಸ್ಟ್ ಡೇ ಸೆಕೆಂಡ್ ಡೇ ಏನು ಶುರುವಾಗುತ್ತೆ ಆ ದಿನದಲ್ಲಿ ನಾವು ದೀಪ ಹಚ್ತೀವಿ, ಪೂಜೆ ಮಾಡ್ಕೊಳ್ತೀವಿ. ಆ ದಿನದ ಏನಿದೆ ಎಲ್ಲ ಮುಗಿಸ್ಕೋತೀವಿ. ಪುಟ್ಟದಾಗಿ ಮನೇಲಿ ನಮ್ಮ ಲಕ್ಷ್ಮಿಗೂ ಪೂಜೆ ಮಾಡ್ತೀವಿ. ಸೊ ಅದ್ರ ನೆಕ್ಸ್ಟ್ ಡೇ ನಾವು ದಾವಣಗೆರೆಗೆ ಹೊರಟೋಗ್ತೀವಿ.
ನಾವು ತಪ್ಸಲ್ಲ, ದಾವಣಗೆರೆಗೆ ಹೋಗೋದು ತಪ್ಸಲ್ಲ.
ಹಾಂ,
ಪ್ರತಿ ವರ್ಷ
ಪ್ರತಿ ವರ್ಷ
ಪ್ರತಿ ವರ್ಷ ಹಿರಿಯರ ಪೂಜೆ
ಅಂದ್ರೆ ಹಿರಿಯರ ಪೂಜೆ ಇರುತ್ತೆ.
ಹೌದು.
ಇರೋದ್ರಿಂದ ಎಷ್ಟೇ ಕೆಲಸ ಇದ್ರೂ ಬಿಟ್ಟಾದರೂ ಅಲ್ಲಿಗೆ ಹೋಗೇ ಹೋಗ್ತೀವಿ.
Because ನಮ್ಮ ಅತ್ತೆ ಮಾವಂಗೆ ಇನ್ನೊಬ್ಬರು ಬಾವಂಗೆ ನಾವು ಯಾವ ಟೈಮಲ್ಲೂ ಅವ್ರಿಗೊಂದು ಒಳ್ಳೆ ರೀತಿಲಿ ಏನು ನಮ್ಮನ್ನ ಸಲ್ಲಿಸೋದಕ್ಕಾಗಲ್ಲ. ಸೊ ನಾವು ಆ ಟೈಮಲ್ಲಿ ಒಂದು ಒಳ್ಳೆ ರೀತಿಲಿ ಎಡೆ ಇಟ್ಬಿಟ್ಟು ಸೊ ನಮ್ಮನ್ನು ಕಾಯ್ಕೊಂಡು ಬಂದಿರೋದಕ್ಕೆ, ಒಂದಿಷ್ಟು ಕಲ್ಚರ್ ಕೊಟ್ಟಿರೋದಕ್ಕೆ ನಮ್ಗೆ ಆ ಟೈಮಲ್ಲಿ ಮಾತ್ರ ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಒಂದಿಷ್ಟು ನಮ್ಮನ್ನ ಸಲ್ಲಿಸಿ, ಹಾಗಾಗಿ ನಾವು ಕಂಪಲ್ಸರಿ ಏನೇ ಕೆಲಸ ಇರಲಿ ಆ ಟೈಮ್.